ಅಮ್ಮಣಿ, ಏ ಪ್ರಮೀಳಮ್ಮ, ಮಣೆ, ಒಳಗಿದ್ದೇನೆ ಅಮ್ಮಣಿ, ಬಾರೆ ಇಲ್ಲಿ. ಏ ಅಮ್ಮಣಿ ಪ್ರಮೀಳಮ್ಮ. ಓ, ಏನ್ ಪುಟ್ರಂಗಜ್ಜಿ, ಈ ಕಡೆ ಬಂದಿದ್ಯಾ? ಎಲ್ಲ ಮಾತುಕತೆ ಮುಗೀತೆ? ಏನ ತೀರ್ಮಾನ? ನಾನು ಬರೋಣ ಅನ್ಕೊಂಡಿದ್ದೆ, ಅದೇ ಎಲ್ಲ ಮಾತುಕತೆ ಕರೆದಿದ್ರಲ್ಲ ಮಾರಮ್ಮನ್ ಮಾಡಕ್ಕೆ, ಜಾತ್ರೆ ಮಾಡಕ್ಕೆ. ಬರೋಣ ಅನ್ಕಂಡೆ, ಬಟ್ಟೆ ಹಾಕಿದ್ದೆ. ತಿರ್ಗೆಲ್ಲ ಮುಗ್ಗು ಬಡಿತಾವೆ, ಜಾಸ್ತಿ ಹೊತ್ತು ಬಿಟ್ರೆ ಅಂತ ಒಗಿತಾ ಕೂಕಂಡೆ. ಏನಾತಜ್ಜಿ ಅಲ್ಲಿ? ಗೌಡ್ರು ಶಾನ್ಭಾಗ್ರು ಎಲ್ಲ ಬಂದಿದ್ರಲ್ಲ, ಎಲ್ಲ ಎಂದ್ ಡೇಟ್ ಫಿಕ್ಸ್ ಮಾಡಿರು ಜಾತ್ರೆ ಮಾಡಕ್ಕೆ? ಅಯ್ಯ ಅಮ್ಮಣ್ಣಿ, ಸುಮ್ಮನೆ ಕೂಕಳೆ. ನಮ್ಮೂರ್ ಜಾತ್ರೆ ಮಾಡ್ತೀವಿ ಅಂತ ಅಂದ್ರಿ ಎಂದು ನೇರ್ಪೋಗಾಗೈತೆ ಅವಳು. ಹ್ಞೂ ಹಾಂ, ಅವನು ಎತ್ತು ಏರ್ಗೆಳಿತು ಅಂದ್ರೆ ಕ್ವಾಣ್ ನೀರ್ ಗೆಳಿತು ಅಂತ ಅವನೊಂದು ಹೇಳೋದು, ಇವನೊಂದು ಹೇಳೋದು. ಈಗಳೇ ಅಮ್ಮಣ್ಣಿ, ಕೇಳಿ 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 ಸಾಕಾಗಿ ಓದ್ಕೊಂಡೆ ನನಗಂತೂ. ಹ್ಞೂ, ನಾನು ನೋಡತಕ ನೋಡಿ ಎದ್ದು ಅದೇ ಬಂದೆ. ಹ್ಞೂ, ಅಲ್ ಕಣೆ ಅಮ್ಮಣ್ಣಿ, ಗೌಡ್ರ ಮಾತಿಗೊಂದು ಬೆಲೆ ಬೇಡವೆ? ಎಲ್ಲ ನಾವು ಜಾತ್ರೆ ಮಾಡಬೇಕು ಅಂತನ ಗೌಡ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಇವ್ರ ಅಣ್ಣ ತಮ್ಮದಿರ ಇದಾರಲ್ಲ, ಗೋವಿಂದನು ಚಂದ್ರನು, ಅವರಿಬ್ರಿಗೆ ಜಟಾಪಟಿ ಬಿದ್ಬಿಡ್ತಿಲ್ಲ ಅಮ್ಮಣ್ಣಿ. ಹ್ಞೂ, ಬಾನ ನಾನು ಹೊರ್ಬೇಕು ಅಂತ ಒಬ್ಬ, ಏನ್ ಬಾನ ನಾನು ಹೊರ್ಬೇಕು ಅಂತ ಒಬ್ಬ. ಹ್ಞೂ, ಅದಕ್ಕೆ ಗೌಡ್ರು, ಏಯ್ ಹಿಂಗೆ ಯಾಕಂಡ್ರಲ್ಲ ಮಾಡೋದು, ಯಾರನ್ನ ಒಬ್ರು ಓದ್ಕೋಬೇಕಂಡ್ರಲ್ಲ ಅಣ್ಣ ತಮ್ಮದಿರೋ ಅಂತಂದ್ರೆ ಒಬ್ರ ಮನೆಯಿಂದ ಕಳಸ ಬರ್ಬೇಕು, ಇನ್ನೊಬ್ರ ಮನೆಯಿಂದ ಬಾನ ಬರ್ಬೇಕು ಅಂತನ ಗೌಡ್ರು ಹೇಳಿರು. ಇಲ್ಲ ಗೌಡ್ರೆ, ನಾವೇನು ಗಂಡಸಲ್ವೇ? ನಾವೇನು ಕೈಗೆ ಬಳೆ ತೊಟ್ಕೊಂಡಿದೀವಿ, ಸೀರೆ ಉಟ್ಕೊಂಡಿದೀವಿ, ಹಣೆಗೇನು ಕುಂಕುಮ ಇಕ್ಕೊಂಡಿದೀವಿ, ನಾವೇನು ಹೆಂಗುಸ್ರೆ? ಹಂಗೆ ಹಿಂಗೆ ಅಂತ ಇಬ್ರು ಜಗಳಕ್ಕೆ ಬಿದ್ರಲ್ಲ ಅಮ್ಮಣ್ಣಿ. ನೋಡತಕ್ಕ ನೋಡಿ, ನಿಮ್ಮ ಮನೆ ಬರಕಣಪ್ಪ, ಯಾತನ ಮಾಡ್ಕೊಂಡು ಹಾಳಾಗಿ ಹೋಗ್ರಿ ಅಂತ ನಾನು ಅಂದ್ಕೊಂಡು ಮನಸ್ನಾಗೆ ಎದ್ದು ಅದೇ ಬಂದು. ಹ್ಞೂ. ಅಲ್ ಕಣಜ್ಜಿ, ಈ ಅತ್ತ ಹೇಳ್ದಲ್ಲ ಬಾನ ಅಂತಾನ, ಬಾನ ಅಂದ್ರೆ ಏನಜ್ಜಿ? ಹ, ಏನು ಹೊತ್ಕೊಂಬದ ಅದನ್ನ? ಏ ಅಮ್ಮಣ್ಣಿ, ಬಾನ ಅಂದ್ರೆ ಏನಿಲ್ಲ. ಹ್ಞೂ, ಅದ್ರಾಗೆ ದೇವ್ರ ಸಾಮಾನು ಇರ್ತೈತೆ, ಪೂಜೆ ಸಾಮಾನು ಇರ್ತವೆ. ಅದಕ್ಕೆ ಮೊದ್ಲಿಂದನೂ ಒಂದು ಗೌರವ ಅಷ್ಟೇನ. ಅದ್ರಾಗೆ ದೇವ್ರಿಗೆ ಕಾಣಿಕೆ ಇರ್ತೈತೆ, ತಿರ್ಗಾ ತಳಿಗೆ ಇರ್ತೈತೆ. ಅದಕ್ಕೆಲ್ಲ ಎಡೆ ಮಾಡಿರ್ತಾರಲ್ಲ ದೇವ್ರಿಗೆ, ಆ ಎಡೆದು, ಪೂಜೆದು, ಒಂಬಾಳೆ, ಅರಿಶಿನ, ಕುಂಕುಮ, ತಿರ್ಗಾ ದೇವ್ರಿಗೆ ಏನಾದರೂ ಬಟ್ಟೆ ಇಕ್ಕಂಗಿದ್ರೆ ಬಟ್ಟೆ, ಹೊಸ ಬಟ್ಟೆ, ಇಂಥವೆಲ್ಲ ಇರ್ತವೆ ಕಣೆ ಅಮ್ಮಣ್ಣಿ. ವ್ಯಾತ ಗಂಗಮ್ಮನ ಸಾಮಾನಂತೆ, ಅವೇನೇನೋ ಎಲ್ಲ ಇರ್ತವೆ. ಅಂಥವನ್ನ ಒಂದು ಬುಟ್ಟಿಗೆ ಹಾಕ್ಬಿಟ್ಟು, ಇದ್ರದ್ದು ಏನ್ರದು ಮರದ ಬುಟ್ಟಿ, ಬಿದಿರು ಬುಟ್ಟಿ ಇರ್ತೈತಲ್ಲ, ಅದಕ್ಕೆ ಹಾಕಿ ಅದನ್ನ ಪೂಜೆ ಮಾಡ್ಕೊಂಡು ಹೊತ್ಕೊಂಬರ್ತಾರೆ. ಅಮ್ಮಣ್ಣಿ, ಬಾನ ಬತ್ತೈತೆ ಅಂದ್ರೆ ಅದ್ರ ತುಂಬ ಹೂವು ಮುಚ್ಚಿರ್ತಾರೆ. ಒಂಥರ ಚಂದ ಕಣೆ. ಕುಣಿಸ್ತಾರೆ ಒಬ್ಬೊಬ್ರು, ಹೊತ್ಕೊಂಡವರು ಕುಣಿಸ್ತಾರೆ. ಈ ಇವನ ಇದಾನ ನಮ್ಮ ಗೋವಿಂದಪ್ಪ, ಗೋವಿಂದಪ್ಪರ ತಾತ ಚೆನ್ನಾಗಿ ಕುಣ್ಸನಂತ ಬಾನನ. ಹ್ಞೂ, ಅರೆ ಸಬ್ದಕ್ಕೆ ಹೆಜ್ಜೆ ಹಾಕ್ಕೊಂಡು ಹೋಗ್ತಾ ಇದ್ರೆ ನೋಡಕ್ ಆನಂದವಾಕೈತಂತ ಕಣೆ. ನನಗೆ ಆ ಭಾಗ್ಯವಿಲ್ಲ ನೋಡ ಅಂತದ್ದು. ದೊಡ್ಡ ಮಾರಿ ಮಾಡ್ದಂಗೆ ಮಾತ್ರನ ಬಾನ ಹೊತ್ಕೊಂಬೋದು. ವರ್ಷ ವರ್ಷ ಮಾಡ್ತೀವಲ್ಲ ಸಣ್ಣ ಮಾರಿ, ಅದಕ್ಕೆ ನಾವೇನೋ ಬಾನ ಮಾಡಲ್ಲ. ದೊಡ್ಡ ಮಾರಿ ಮಾಡ್ತಾರಲ್ಲ, ಆವಾಗ ಬಾನ ಹೊತ್ಕೊಂಡು ಹೋಗೋದು. ಹ್ಞೂ.
ಓ, ಹಂಗಾರ ಹಂಗೇನು? ನಾನು ಎಂದು ನೋಡಿರ್ಲಿಲ್ಲ ಕಣ್ ಪುಟ್ರಂಗಜ್ಜಿ, ಅದಕ್ಕೆ ಕೇಳಿದ್ದು. ಹಂಗಾರೆ ಮಾರಮ್ಮನ್ ಜಾತ್ರೆ ಮಾಡೋದು ಇನ್ನೂನು ದೂರದ ಮಾತು ಅನ್ನಮ್ಮ. ನಾನು ಏನ್ ಅನ್ಕೊಂಡಿದ್ದೆ, ನಮ್ಮ ಅಪ್ಪಯ್ಯರಿಗೆ ಒಂದು ಕುರಿ ತರಿಸಿ ನಾನು ಕೈಲಾದಂಗೆ ಮಾಡೋಣ ಅನ್ಕೊಂಡಿದ್ದೆ ಮಾರಮ್ಮನ್. ಇವ್ರು ಹಿಂಗೆ ಹಿಂಗುಂಜಿ ಮುಂಗುಂಜಿ ಮಾಡ್ಕೊಂಡು ಜಾತ್ರೆ ನಿಲ್ಲಿಸ್ಬಿಟ್ರೆ ಒಂಥರ ಆಗಿಬಿಡ್ತೈತಿ. ವರ್ಷ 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 ಹಿಂಗೆ ಆಗ್ಬಿಟ್ಟು ಬರೀ ಮಾತುಕತೆ ಆಡೋದು, ಕೈ ಬಿಡೋದು, ಮಾತುಕತೆ ಆಗೋದು, ಕೈ ಬಿಡೋದು ಮಾಡ್ಕೊಂಡ್ಕೊಂಡವ್ರೆ ಅಲ್ಲಜ್ಜಿ. ಹಾ, ಹಿಂಗಾದ್ರೆ ಹೆಂಗಜ್ಜಿ? ಅಯ್ಯ ಬಿಡೆ ಅಮ್ಮಣ್ಣಿ, ಇದೇನು ನನಗೇನು ಹೊಸ್ತಲ್ಲ. ವರ್ಷ ವರ್ಷ ನೋಡಿ ನೋಡಿನು ಕಣ್ಣೆಲ್ಲ ಬೆಳಗಾಗ್ಯಾವ. ಹ್ಞೂ ಹ್ಞೂ ಅದಿರ್ಲಿ ಅಮ್ಮಣ್ಣಿ, ಆ ನಾರಾಯಣಪ್ಪನ ಹೆಂಡ್ತಿ ಜಯಮ್ಮ ಇದ್ದಾಳಲ್ಲ, ಜಯಮ್ಮ ಮೊನ್ನೆ ಯಾವ್ದೋ ಮದ್ವೆಗೆ ಹೊರಟಿದ್ಲು. ನಮ್ಮ ಮನೆ ಮುಂದಾಸಿ ನಡ್ಕೊಂಡು ಹೋಗ್ತಿದ್ಲು ಬಸ್ ಹತ್ತಾಕೆ. ಅವಳು ಕೊಳ್ಳಾಗೆ ಒಂದು ಎರಡು ಮೂರು ಬೆಳ್ಳಿನ ಗಾತ್ರದ್ದೊಂದು ಹಾರ ಹಾಕೊಂಡಿದ್ಲು ಕಣೆ ಬಂಗಾರದ್ದ. ಎಂಥ ಚೆನ್ನಾಗಿತ್ತು ಗೊತ್ತೆ ಬಂಗಾರದ್ದು. ಹ್ಞೂ, ನಾನು ಅವಾಗ ಅಂದ್ಕೊಂಡೆ, ಈ ಅಮ್ಮಣ್ಣಿ ಕೂಲಿ ನಾಲಿ ಮಾಡ್ಕೊಂಡು ಜೀವನ ನಡೆಸೋದೇ ದೊಡ್ಡ ವಿಚಾರ, ಅಂಥದ್ರಾಗೆ ಈ ಬಂಗಾರ ಸರ ಹೆಂಗೆ ಹಾಕ್ಯಂಡ್ಲು ಅಂತ ನನಗೆ ಒಂಥರ ಆಶ್ಚರ್ಯ ಅದು ಆದಂಗಾತು ಕಣೆ ಪ್ರಮೀಳಮ್ಮ. ಹ್ಞೂ, ನಿನಗೇನನ್ನ ಗೊತ್ತೇನು ಯಾವಾಗ ಮಾಡಿಸಿಳು, ಎತ್ ಮಾಡಿಸಿಳು ಬಂಗಾರದ ಹಾರನ ಅಂತಾನ? ಹಾಂ. ಅಜಾಯ್ ಪುಟ್ರಂಗಜ್ಜಿ, ಸುಮ್ಮ ಕುಕ ಅತ್ತ, ಅದು ಬಂಗಾರದ್ದೇನಲ್ಲ, ರೋಲ್ಡ್ ಗೋಲ್ಡ್. ಹ್ಞೂ, ಉಮಾ ಗೋಲ್ಡ್ ಅಂತಾರಲ್ಲ ಆ ಥರದ್ದು. ಹ್ಞೂ, ಇವಾಗೇನಜ್ಜಿ 500 ರೂಪಾಯಿ ಕೊಟ್ಟು ಬಂಗಾರನೇ ಮೀರ್ಸ ಅಂತ ಹಾರ ಕೊಡ್ತಾರೆ. ಹ್ಞೂ, ರೆಡಿಮೇಡ್ ಹಾರಗಳನ್ನ ಅವನ್ನ ಹಾಕೊಂಡು ಮದುವೆಗೂ ಮುಂಜಿಗೂ ಹೋಗ್ತಾರೆ. ಹ್ಞೂ, ದುಡ್ಡಿಲ್ದಾರೆ ಇನ್ನೇನ್ ಮಾಡ್ತಾರೆ ಪುಟ್ರಂಗಜ್ಜಿ ನಮ್ಮಂತ ನಿಮ್ಮಂತಾರು? ಎಲ್ತಾರ ಬಂಗಾರಗಳನ್ನ? ಅದಕ್ಕೆ ಜೈ ಆಮೇಲೆ ತಂದಿರ್ಬೇಕು, ಸಿರಾಕ್ ಪರಾಕ್ ಹೋಗಿ ತಂದಿರ್ಬೇಕು, ಹಾಕ್ಕೊಂಡು ಹೋಗಿ ಅವಳು ಹೇಳು. ಹ್ಞೂ ಸ್ಯಾ, ಹಂಗಾರ ಹಂಗೇನೇನೆ? ಅಬ್ಬಾ, ಎಂತ ಕಾಲ್ ಬಂತು ನೋಡಿ ಅಮ್ಮಣ್ಣಿ. ನಾನು ಮೊದಲು ಸಿಟುಗ್ರವು ಅಂದರೆ ಗೊತ್ತಾಗವು ಒಂಥರ ಬೆಳ್ ಬೆಳಗಿರೋದು, ಅವು ಸಿಟುಗ್ರವೇ ಒಂಥರ ಕಾಮವು. ಇದು ಹಂಗಿಲ್ ಕಣೆ ಅಮ್ಮಣ್ಣಿ. ಹ್ಞೂ, ತೇಟ್ ಹೆಂಗೆ ಈ ಬಂಗಾರದ ದಾರ ಹೆಂಗಿರ್ತಾವೋ ಹಂಗೇನ, ಬಂಗಾರ ನೋಡಿ ಇದು ನೋಡಂಗಿಲ್ಲ, ಹಂಗಿತ್ತು ಕಣೆ ಅಮ್ಮಣ್ಣಿ. ಅದಕ್ಕೆ ನಾನು ಕೇಳಿದೆ ನಿನ್ನ. ನಾನು ಒಂದು ತಗೊಂಬರ್ಬೇಕು ಕಣೆ ಅಮ್ಮಣ್ಣಿ ನಮ್ಮ ಸುಶೀಲಮ್ಗೆ. ಎಲ್ಗನ ಹೋಗುವಾಗ ಬರೇ ಕರೆ ಮಣಿ ಸರ ಹಾಕ್ಕೊಂಡು ಹೋಗೈತೆ ನಮ್ಮ ಅಮ್ಮಣ್ಣಿ. ನಾನು ಒಂದು ತಂದು ಹಾಕ್ಬೇಕು. ಓ, ಏಟ್ ಬೀಳ್ತವೆ ಅಮ್ಮಣ್ಣಿ ಅಂತ ಒಂದೊಂದು? ಈಗ ಪುಟ್ರಂಗಜ್ಜಿ, ನಾವು ದುಡ್ಡು ಕೊಟ್ಟಂಗೆಲ್ಲ ಇದಾವೆ. ಹ್ಞೂ, ಈ ಫ್ಯಾನ್ಸಿ ಸ್ಟೋರ್ ಅಂತ ಇದಾವಲ್ಲ ಸಿರಾದಾಗಿ, ಅಲ್ಲಿಗೆ ಹೋದ್ರೆ ತೋರಿಸ್ತಾರೆ ಅವರೇನು. ನೆಕ್ಲೆಸ್ ಬೇಕೆ, ಸರ ಬೇಕೆ, ರೆಡಿಮೇಡು ತಾಳಿ ಬೇಕೆ, ಎಲ್ಲ ಇದಾವೆ. ಹ್ಞೂ, ಕಿವಿಗೂ ಮೂಗು ಕಾಲ್ಗೂ ಎಲ್ಲ ಕಡೆಗೂ ಕೊಳ್ಳಗೂ. ಅಯ್ಯಯ್ಯಯ್ಯ, ನೀನು ಅಲ್ಲಿಗೆ ಹೋಗ್ಬಿಟ್ರು ಒಂದ್ಸಲಿ ನಾ ಇದಕ್ಕೆ ಯಾವ್ದಕ್ಕೆ ಏನಮ್ಮ ಅಂತಾರ ಅದನ್ನು, ಇವೆಲ್ಲ ಇಕ್ಕೊಂಡು ಮಾರ್ತಾರಲ್ಲ ಬಳೆ, ಲಿಪ್ಟಿಕು, ಫೇರ್ ಅಂಡ್ ಲವ್ಲಿ, ಸ್ನೋವು ಎಲ್ಲ ಇಕ್ಕೆ ಮಾರ್ತಾರಲ್ಲ ಫ್ಯಾನ್ಸಿ ಸ್ಟೋರು. ಅಲ್ಲಿಗೆ ಹೋದ್ರೆ ನಿನ್ನ ಕಣ್ಣೆಲ್ಲ ಬೆಳಗಾಕ್ಕವ್ ನಿನ್ನವು. ಹ್ಞೂ, ಒಂದ್ಸಲಿ ಕರ್ಕೊಂಡು ಹೋಗ್ತೀನಿ ಸುಮ್ಕಿರಿ ಯಾವಾಗ ನಾನು ನಿನ್ನೂ ಸುಶೀಲಮ್ಮನು. ನಿಮ್ಗೇನು ಬೇಕು ತಾಮಿಂತ್ರಿ. 500-600 ರೂಪಾಯಿ ಕೊಟ್ರೆ, 1,000 ರೂಪಾಯಿ ಕೊಟ್ರೆ ಬಂಗಾರದಂಥದ್ದೇ ಬತ್ತೈತಿ. ಹ್ಞೂ, ಹೋಗಿ ಬರೋಣ ಸುಮ್ಕಿರಿ.
ಎಲೆ ಬಾರೆ ಇನ್ನು, ಒಂದಿಸ್ ನೀರ್ ತೋಡು ಒಯ್ಕೋಬೇಕು. ನಿಂತ್ಕೊಂಡ್ ಮಾತಾಡಕ್ ನಿಂತ್ಕೊಂಡ್ಬಿಟ್ರೆ ಏನು ಇವಳಿಗೇನು ಒತ್ತು ಮುಣ್ಕದೆ ಗೊತ್ತಾಗಲ್ಲ. ಹಾ, ಬಾ ಒಂದಿಸ್ ನೀರ್ ತೋಡು. ಬಟ್ಟೆ ತೆಗ್ದಾಕಿ ಹಂಗೆ ಬೆನ್ನುಜ್ಜಿವಿಂತೆ. ಎರಡು ಮೂರು ಸಲ ಬೆನ್ನುಜ್ಜಿಸ್ಕೊಂಡಿಲ್ಲ ನಾನು. ಬಾ ಹೋಗೋಣ. ಈ ಪ್ರಮೀಳಮ್ಮಂತ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಿನ್ಗೆ ಒತ್ತೋಗದೆ ಗೊತ್ತಾಗಲ್ಲ ಹೇಳು.
ಅಯ್ಯ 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 ಅಯ್ಯ, ಒಳ್ಳೆ ತೊಣೆ ಶಕ್ತಿ ಬೆಕ್ಕಾಡ್ದಂಗೆ ಆಡ್ಚಪ್ಪ. ಹಾ, ಬತ್ತೀನಿ ನಡಿ. ಹಂಗಾರೆ ನಿನ್ಗೆ ಆ ನೀರನ್ನು ತೋಡ್ಕೊಂಬಕ್ಕಾಗಲ್ವೇ? ಅದನ್ನು ನಾನೇ ತೋಡ್ಕೊಂಡ್ ಕೊಡ್ಬೇಕೆ? ನಡಿ ಬತ್ತೀನಿ.
ಯಾಲ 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 ಇವಳೆ, ಹಂಗಾರ ಬಸ್ಲಕ್ ಹೋಗಿ ನೀರು ನಾನೇ ತೋಡ್ಕೊಂಬ್ಲೆ? ಬಿಡ್ ನನ್ ತಾಯಿ, ನಿನಗೆ ಯಾಕನ ಹೇಳದೆ ಒಂದು ದೊಡ್ಡದು ಕಣೆ ನಿನಗೆ. ಹ್ಞೂ, ಈ ನಡುವೆ ಯಾಕನ ಬಲ್ ದೂರ ಮೀರ್ ಕುಂತಿದೀಯ, ಹೇಳ್ದರ್ ಮಾತೇ ಕೇಳಲ್ಲ. ನೀರು ತೋಡು ಅಂದ್ರೆ ಯೋಸ್ ಮಾತಾಡ್ಚ ನೋಡು, ನೀನೇ ತೋಡ್ಕ ಹೋಗು ಅಂತ ಹೇಳ್ಚ. ಬಿಡು, ತೋಡಿರ್ತೀನಿ ಎಷ್ಟೇನ. ಬಾ, ಬಂದ ಬಟ್ಟೆ ತಗೊಂಡು ಬೆನ್ನುಜ್ಜಿ ಬಾರಪ್ಪನ.
ಓಹೋ, ಹೋದ್ ಸಲಿ ಬಡ್ಕಂಡೆ, ಬಿಡುವಾಗಿದ್ದೀನಿ ಕಣಜ್ಜ, ಬೆನ್ನುಜ್ಜಿಸ್ಕ ಬೆನ್ನುಜ್ಜಿಸ್ಕ ಅಂತಾನೆ. ತಟ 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 ಅಂತ ತಂಟೆ ಕಾಯಿ ಹಿಡ್ದಂಗೆ ಆಡ್ದ ಪೊರೆ ಹೊಡಿಯಕ್ಕೆ ಯಾಕನ. ಈಗ ನಾನು ಬೆನ್ನು ಕಡಿತೈತಿ, ಅಲ್ಲಿ ಕಡಿತೈತಿ, ಇಲ್ಲಿ ಕಡಿತೈತಿ ಅಂತ ಬಂದು ನಡಿಯಜ್ಜ ಬತ್ತೀನಿ ಅತ್ತ. ಯೋ, ಎಲ್ಲನ ಒಂದ್ಕ್ಷಣ ನಿಮ್ಮಳುವಾಗ ನಿಂತ್ಕೊಂಬಕ್ ಬಿಡಲ್ಲ ಹಂಗೇನ. ಹ್ಞೂ ಕಣೆ ಅಮ್ಮಣ್ಣಿ, ಪ್ರಮೀಳಮ್ಮ, ಇನ್ನೊಂದ್ಸರಿ ಯಾವಾಗನ ಬಿಡುವು ಮಾಡ್ಕೊಂಡು ಸಿರಾದ ಕಡೆಗೆ ಹೋಗಿ ಬರೋಣ. ಸಿರಾಕ್ ಹೋದಾಗ ಅದು ಯಾತ ಹೇಳ್ದಲ್ಲ, ಫ್ಯಾಷನ್ ಗೀಷನ್ ಅಂತಾನೆ, ಅಲ್ಲಿಗೆ ಹೋಗಿ ತಕೊಂಬರೋಣ ನಾವು. ಹಾಂ, ನಮ್ಮ ಸುಶೀಲಮ್ಗೆ ಎಲ್ಗನ ಹೋದ್ರೆ ನನಗೆ ಒಂಥರ ಆಕೈತಿ. ಇನ್ನೇನು ಬಂಗಾರದವ ತಾಂಡು ಹಾಕ್ಯಂಬಕ್ಕೆ ಶಕ್ತಿ ಇಲ್ಲ ನಮಗೆ. ಅದಕ್ಕೆ ನಾವು ಒಂದು ಎಂತ ಹೇಳ್ದಲ್ಲ, ರೋಲ್ಡ್ ಗೋಲ್ಡ, ಉಮಾ ಗೋಲ್ಡನ್, ಅದು ನಾವು ಒಂದು ತಗೊಂಬರೋಣ. ಒಂದು 500-600 ಖರ್ಚಾದ್ರೆ ಆಗ್ಲಿ ಕಣೆ ಅಮ್ಮಣ್ಣಿ. ಹ್ಞೂ, ಅವೇನು ಒಂದ್ಸಲಿ ಹಾಕ್ಕೊಂಡು ಎತ್ತಿಕ್ಯಮ್ಮ ಅಂತವಲ್ವೇ? ಏನು ದಿನ ಹಾಕ್ಯಂಬಕ್ಕಾಕೈತಿ ಅವನ್ನು? ಎಲ್ಗನ ಹಿಂಗೆ ಮದುವೆಗೋ, ಶೋಭನಕ್ಕೋ, ನಾಮಕರಣಕ್ಕೋ, ಮಂಡಿಗೋ, ಸೀಮಂತಕ್ಕೋ ಹೋಗುವಾಗ ಹಾಕ್ಕೊಂಡು ಹೋಗೋದಷ್ಟೇ. ಹ್ಞೂ, ಸೀರೆ ಸೀರೆ ಉಟ್ಕೊಂಡಾಗ ಚೆನ್ನಾಗಿ ಕಾಣ್ತೈತೆ ಅಂತ ಕಣೆ ಅಮ್ಮಣ್ಣಿ, ಇನ್ನೇನಿಲ್ಲ. ಹ್ಞೂ, ಮುಂದಿನ ಸಲ ಯಾವಾಗನ ಸಿರಾಕ್ ಹೋಗ್ತೀಯಲ್ಲ, ಅವಾಗ ನನಗೂ ಹಂಗನ್ನು ಬತ್ತೀನಿ, ಹೋಗಿ ಬರೋಣ. ಹ್ಞೂ.